ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಸರ್, ಹೇರ್ಲಾ.
ಸರ್, ಇದೊಂದು ಗಾಡಿ ಕಳಿಸ್ಬಿಡಿದ್ರೆ Mahindra Arjun.
ಹಾಂ ಸರ್, ಕಳ್ಸಿ ನೋಡ್ರಿ ನಿಮ್ಗೆ.
ಎಷ್ಟು ಮಾಡಲ್ ಗಾಡಿ ಇದು?
ಸರ್, ಎರಡ್ ಸಾವಿರ ಇಪ್ಪತ್ತೊಂದು ರೀ.
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಇದು?
ಹಾಂ ರೀ.
ಓನರು?
ಓನರ್ ಫಸ್ಟ್ ರೀ.
ನೀವೇ ಫಸ್ಟ್ ಓನರಾ?
ಹಾಂ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇನ್ಶೂರೆನ್ಸ್ ರನ್ನಿಂಗ್ ಒಂದ್ ವರ್ಷದ ಚಲ್ ಚಾಲು ಐತ್ರಿ.
ಒಂದು ವರ್ಷ ಚಾಲು ಆಯ್ತಾ?
ಕಟ್ಟಿ ಕೊಡ್ತೇನೆ ಸರ್ ನಾನ ರೀ.
ಹೌದಾ?
ಈಗ ಮುಗ್ದೈತ್ರಿ.
ಹಾಂ ಹಾಂ.
ಏನ್ ಕಟ್ಟಿ ಸಿಜಿತ ಕೊಡ್ತಿದ್ರಿ ಅವ್ರಿಗೆ.
ಈ ಗಾಡಿ ಮೇಲೆ ಲೋನ್ ಏನಾರ ಆಯ್ತಾ?
ಲೋನ್ ಐತ್ರಿ ಸರ, ನಾಲ್ಕು ಲಕ್ಷ ಎಪ್ಪತ್ ಸಾವಿರ ರೀ.
ಹ್ಮ್.
ಎಲ್ಲಾ ಕ್ಲಿಯರ್ ಮಾಡಿವ್ರಿ.
ಕ್ಲಿಯರ್ ಮಾಡಿದ್ದೀರಾ?
ಹಾಂ ರೀ, ಕ್ಲಿಯರ್ ಮಾಡಿ ಒಂದ್ ಹದಿನೈದು ದಿನ ಆತ್ರಿ.
ಓಕೆ, ಎಷ್ಟು ಎಚ್ ಪಿ ಇಂಜಿನ್ ಇದು?
ಐವತ್ತೈದು ರೀ.
ಐವತ್ತು ಎಚ್ ಪಿ?
ಐವತ್ತೈದು ರೀ.
ಐವತ್ತೈದು ಎಚ್ ಪಿ ಇದು?
ಹ್ಞೂ.
ಇಂಜಿನ್ ಜೊತೆಗೆ ಏನೇನು ಕೊಡ್ತಿದ್ದೀರಾ ಗಾಡಿಗೆ?
ಒಂದ್ ಹೊಸ ರೂಟ್ರಿ ಸರ.
ಹ್ಮ್.
ಒಂದ್ ಹೊಸ ರೆಂಟ್ ರೀ.
ಹಾಂ.
ಒಂದ್ ನೇಗಲ್ ಒಂದ್ ಎರಡು ವರ್ಷದ ಐತಿ ಸರ್.
ಹೌದಾ?
ಹ್ಞೂ ಸರ್.
ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಸು?
ಟೈರ್ ಅರವತ್ತು ಎಪ್ಪತ್ತು ಪರ್ಸೆಂಟ್ ಅದಾವ ಸರ್.
ಇದು ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್?
ಒಂದ್ ಗಂಟೆಕ್ ರೀ.
ಹ್ಮ್.
ಎರಡ್ ಲೀಟರ್ ತದ ಸರ್.
ಒಂದ್ ಗಂಟೆಗೆ ಏಳು ಲೀಟ್ರಾ?
ಎರಡ್ ಲೀಟರ್ ರೀ.
ಎರಡು ಲೀಟ್ರು?
ಹಾಂ ರೀ.
Mahindra Arjun?
ಹಾಂ ರೀ.
ಏ, ಜಾಸ್ತಿ ತಗೊಳ್ತಾನ ಐವತ್ತು ಎಚ್ ಪಿ ಗಾಡಿ.
ಎರಡ್ ಎರಡೂವರೆ ತತೈ ಸರ್. ನೀವ್ ಯಾರು ಬೇಕಾದ್ರೆ ಕಾಲ್ ಮಾಡಿ ಕೇಳ್ರಿ.
ಹ್ಮ್.
ನನ್ನ ಒಬ್ಬನ ಕೇಳ್ಬೇಡ್ರಿ.
ಹ್ಮ್.
ಯಾರನ್ನ ಬೇಕಾದವ್ರನ್ನ ಕೇಳಿ ಮಾಡ್ರಿ ಸರ್.
ಹ್ಮ್, ಓಕೆ ಓಕೆ. ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಗೋಕಾಕ್ ತಾಲೂಕ್ ಕಪರಟ್ಟಿ ರೀ.
ಹ್ಮ್, ಗೋಕಾಕ್ ತಾಲೂಕು.
ಕಪ್ಪರಟ್ಟಿ ಅಂತ ಹೇಳ್ರಿ.
ಕಪ್ಪರಟ್ಟಿ ಅಂತನಾ?
ಹಾಂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಟೋಟಲ್ ಸರ್ ಒಂಬತ್ತುವರೆ ಹೇಳ್ತೀವ್ರಿ ಸರ್, ಹೆಚ್ಚು ಕಡಿಮೆ ಆಕೈತೆ ಸರ್.
ಎಲ್ಲ ಸೇರಿ?
ಹಾಂ ರೀ.
ಎಲ್ಲ ಸೇರಿ ಒಂಬತ್ತುವರೆನಾ?
ಹಾಂ ರೀ, ಡಬಲ್ ಎಂಪ್ಲಿಪ್ ಐತ್ರಿ, ಟೇಪ್ ಸಿಸ್ಟಮ್ ಎಲ್ಲ ಐತ್ರಿ.
ಹ್ಮ್.
ಮೊದಲ್ ಹೊಡ್ ಬಂಪರ್ ಐತ್ರಿ.
ಹಾಂ. ಫೈನಲ್ ಅಣ್ಣ?
ಎಲ್ಲ ಐತ್ರಿ. ಒಂದ್ ಒಂಬತ್ತರ ಮಟ ಆಗೈತಿ ಸರ್.
ಒಂಬತ್ತು ಎಷ್ಟು?
ಒಂಬತ್ತು ಲಕ್ಷ ರೀ.
ಒಂಬತ್ತು ಲಕ್ಷಕ್ಕಾಗುತ್ತೆ ಫೈನಲು?
ಹಾಂ ರೀ.
ಹ್ಮ್, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹೋರ್ ಸರ್. ಆಯ್ತು ಆಯ್ತು ಸರ್.
Thank you.